ಯಾವಾಗಲೂ ಇಲ್ಲದೆ ಇರೋದ್ರ ಕೆಳಗೇ ಅವನ ಮನಸ್ಸು ತುಡಿತಾ ಇರುತ್ತೆ, ಮಗ ನಿನ್ನ ಹತ್ರ ಅದಿಲ್ಲ, ಇದು ತಗೋ, ಇದಿಲ್ಲ ಅದು ತಗೋ ಅಂತ. ಅದೇ ಇಲ್ಲದೆ ಇರೋನಿಗೆ ನನ್ನ ಹತ್ರ ಏನೂ ಇಲ್ಲ, ಅಟ್ಲೀಸ್ಟ್ ಒಂದು ಮೂರು ಹೊತ್ತಿಗೆ ಊಟನಾದರೂ ಸಿಕ್ಕರೆ ಸಾಕಪ್ಪ ಅನ್ನೋ ಥರ ಮೆಂಟಲಿಟಿಲಿ ಅವನಿರ್ತಾನೆ.
ಎಲ್ಲರಿಗೂ ಬೆಳಕಿನ ಹಬ್ಬದ ಶುಭಾಶಯಗಳು. ಈ ದೀಪಾವಳಿಯು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ತರಲಿ ಎಂದು ಬಯಸುತ್ತೇನೆ.
ಕೆ ಆರ್ ಮಾರ್ಕೆಟಿಗೆ ಹೋಗಿದ್ನಲ್ಲ ಮಗ, ನೋಡಿದ್ನಲ್ಲ, ಶ್ರಮಜೀವಿಗಳು ಅಂದ್ರೆ ಅವರು ಮೂರು ಗಂಟೆ ನಾಲ್ಕು ಗಂಟೆಗೆ ಬಂದು ವ್ಯಾಪಾರ ಮಾಡ್ತಾರಲ್ಲಿ. ಲೈಫ್ ಎಲ್ರಿಗೂ ಒಂದೇ ಥರ ಇರಲ್ಲ ಮಗ. ನಾವೇನೋ ಇಲ್ಲದೆ ಇರೋದಕ್ಕೆ ಯಾವಾಗಲೂ ಕೊರಗ್ತಾ ಇರ್ತೀವಿ, ನನ್ನ ಹತ್ರ ಅದಿಲ್ಲ ಇದಿಲ್ಲ ಅಂತ. ಇದ್ದವರಿಗೆ ಇಲ್ಲದೆ ಇರೋದ್ರ ಚಿಂತೆ, ಇರೋರಿಗೆ ಇಲ್ಲದೆ ಇರೋರಿಗೆ ಏನೋ ನನಗೆ ಸ ಬೇಸಿಕ್ ಸರ್ವೈವಲಿಗೆ ಏನು ಬೇಕೋ ಅದು ಸಿಕ್ಕರೆ ಸಾಕಪ್ಪ ಅನ್ನೋ ಥರ. ಹಂಗೆ ಮನುಷ್ಯನ ಪ ಪ್ರಯಾಣನೇ ಹಂಗೆ, ಯಾವಾಗಲೂ ಇಲ್ಲದೆ ಇರೋದ್ರ ಕೆಳಗೇ ಅವನ ಮನಸ್ಸು ತುಡಿತಾ ಇರುತ್ತೆ, ಮಗ ನಿನ್ನ ಹತ್ರ ಅದಿಲ್ಲ, ಇದು ತಗೋ, ಇದಿಲ್ಲ ಅದು ತಗೋ ಅಂತ. ಅದೇ ಇಲ್ಲದೆ ಇರೋನಿಗೆ ನನ್ನ ಹತ್ರ ಏನೂ ಇಲ್ಲ, ಅಟ್ಲೀಸ್ಟ್ ಒಂದು ಮೂರು ಹೊತ್ತಿಗೆ ಊಟನಾದರೂ ಸಿಕ್ಕರೆ ಸಾಕಪ್ಪ ಅನ್ನೋ ಥರ ಮೆಂಟಲಿಟಿಲಿ ಅವನಿರ್ತಾನೆ. ಇಷ್ಟೇ ಲೈಫು. ಎಲ್ಲನೂ ನಾವು ನೋಡೋ ಪರ್ಸ್ಪೆಕ್ಟಿವಲ್ಲಿರುತ್ತೆ. ನಾವು ಅಂದ್ಕೊತೀವಿ ನಮ್ಮ ಹತ್ರ ಏನೋ ಇಲ್ಲ, ನನಗೇನೋ ಸಮಸ್ಯೆ ಇದೆ ಅಂತ. ಬಟ್ ನಮಗಿಂತ ಜಾಸ್ತಿ, ನಮಗಿಂತ ಕಷ್ಟದಲ್ಲಿ ಇರೋರು ಕೆಲವರು ನಮ್ಮ ಸುತ್ತಮುತ್ತ ಇರ್ತಾರೆ. ಅವ್ರನ್ನೆಲ್ಲ ನೋಡಿದಾಗ ನಮ್ಮ ಲೈಫು ಎಷ್ಟು ಗ ಚೆನ್ನಾಗಿದೆ ಅಲ್ಲ ಅಂತ ಹೇಳಿ ಗ್ರೇಟ್ಫುಲ್ ಆಗಿರಬೇಕು. ನಮ್ಮ ಹತ್ರ ಅದಿಲ್ಲ ಇದಿಲ್ಲ ಅಂತ ಕೊರಗೋದ್ರಲ್ಲ ಅರ್ಥ ಇಲ್ಲ. ಏನಂತೀರಾ? ಕರೆಕ್ಟ್ ಅಲ್ವಾ?